ನಮ್ಮೆಲ್ಲರ ನೆಚ್ಚಿನ ಮೇಷ್ಟ್ರು Baraguru ರಾಮಚಂದ್ರಪ್ಪನವರ ನಿರ್ದೇಶನದ ಮೇಲೆ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಚಿತ್ರ ಸ್ವಪ್ನ ಮಂಟಪ. ಆ ಚಿತ್ರವನ್ನು ಇವತ್ತು ಬಿಡುಗಡೆ ಆಗಿದೆ, ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಬಹುಶಃ ರಾಮಚ ರಾಮಚಂದ್ರಪ್ಪನವರ ಯಾವುದೇ ಸಿನಿಮಾಗಳಾಗಲಿ, ಯಾವುದೇ ಕೃತಿಗಳಾಗಲಿ ಅದಕ್ಕೆ ಒಂದು ಮಹತ್ವ ಇರ್ತದೆ ಮತ್ತು ಒಂದು ಅರ್ಥ ಇರ್ತದೆ. ಅದನ್ನು ಸಿನಿಮಾ ನೋಡಿದ ಮೇಲೆ ನಮಗೆ ಅರ್ಥ ಆಗ್ತದೆ. ಏನೇ ಆಗಲಿ, ಈ ಸಂದರ್ಭದಲ್ಲೂ ಕೂಡ ನಮ್ಮವರಾಗಿ ಆ ಸಿನಿಮಾದಲ್ಲಿ ಅಭಿರುಚಿಯನ್ನು ಇಟ್ಟುಕೊಂಡು ಅವರು ಒಂದು ಮಾರ್ಗದರ್ಶಕರಾಗಿ, ಬೇರೆಯವ್ರಿಗೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿರ್ತಕ್ಕಂಥ ರೀತಿಯಲ್ಲಿ ಮುನ್ನಡೀತಾ ಇರ್ತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ಯುವಕರೆಲ್ಲರೂ ಕೂಡ ಜಾಸ್ತಿ ಆಕರ್ಷಿತರಾಗ್ತಾ ಇರ್ತಕ್ಕಂಥದ್ದು ಸಿನಿಮಾಕ್ಕೆ. ಇವತ್ತು ಬರ್ತಾ ಇರ್ತಕ್ಕಂಥ ಸಿನಿಮಾಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆಗೆ ಒಂದು ರೋಗಗ್ರಸ್ತವಾದಂಥ ಸಮಾಜವನ್ನು ಹುಟ್ಟಾಕ್ತಾ ಇದ್ದಾರಾ ಅಂತಕ್ಕಂಥ ರೀತಿಯಲ್ಲಿ ಸಿನಿಮಾಗಳು ಬರ್ತಾ ಇರ್ತಕ್ಕಂಥದ್ದು. ಸಿನಿಮಾದಲ್ಲಿ ನಮ್ಮಲ್ಲೆಲ್ಲ ಕಾದಂಬರಿಗಳಿದೆ, ಕಥೆಗಳಿದೆ, ಇತಿಹಾಸಗಳಿದೆ. ಅದನ್ನು ಆಧರಿಸಿ ಯಾವುದಾದ್ರೂ ಕೂಡ ಸಿನಿಮಾಗಳನ್ನ ತೆಗೆದ್ರೆ ಒಂದು ಅರ್ಥ ಆಗುತ್ತೆ, ಒಂದು ಒಳ್ಳೆಯ ಸಂದೇಶ ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಆದರೆ ಇವತ್ತು ಏನಾಗಿದೆ, ಮನೋರಂಜನೆಗೋಸ್ಕರ, ಇವತ್ತು ಹಣಕ್ಕೋಸ್ಕರ ಸಿನಿಮಾ ಮಾಡ್ತಾ ಇರ್ತಕ್ಕಂಥದ್ದೇ ಜಾಸ್ತಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ನಮ್ಮ ಮೇಷ್ಟ್ರಂಥವ್ರು ಉಳಿದಿರೋದ್ರಿಂದ ಸ್ವಲ್ಪ ಅದಕ್ಕೆ ಬೆಲೆ ಅಂತಕ್ಕಂಥದ್ದಿದೆ. ಅದನ್ನು ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗುವಂಥ ರೀತಿಯಲ್ಲಿ ಆಗಬೇಕಾಗುತ್ತೆ. ಚಿತ್ರರಂಗ ಅದನ್ನು ಬೆಳೆಸ್ಕೊಂಡದಲ್ಲೇ ಇದ್ದರೆ, ಜನರು ಅದನ್ನು ಆ ರೀತಿಯಾಗಿ ಅಭಿರುಚಿಯನ್ನು ವ್ಯಕ್ತಪಡಿಸಲೇ ಇದ್ದರೆ ಅದು ಮುಂದಕ್ಕೆ ಸಮಾಜಕ್ಕೆ ಒಂದು ಅಪಾಯ ಕಟ್ಟಿಟ್ಟ ಬುತ್ತಿ.